ನಮಸ್ಕಾರ ರೈತ ಬಂದವರು, Krushi Agri Service YouTube channel ಎಲ್ಲ ಸ್ವಾಗತ. ಈಗ ಮತ್ತೊಂದು ವಿಡಿಯೋ ಮಾಡತ್ತೀರಿ ಇದು ಪ್ಲಾಟ್ದಾಗ. ಇನ್ನೊಂದು ಏನಪ್ಪ ಅಂದ್ರೆ, ನಿಮ್ಮ ಪ್ಲಾಟ್ ಒಳಗೆ ಈ ಪ್ಲಸ್ ಫಸ್ಟ್ ಈ ವಿಡಿಯೋದಾಗ ನೀವು ಪ್ರತಿಯೊಂದು ಏನಪ್ಪ ಅಂದ್ರೆ ಈ ವಿಡಿಯೋದಾಗ ಅಬ್ಸರ್ವ್ ಮಾಡ್ಬೇಕು. ಈ ವಿಡಿಯೋದಾಗ ಏನು ಹೇಳ್ತೀವಿ, ಏನು ಹೇಳ್ಬೇಕಾಯ್ತಪ್ಪ ಅಂದ್ರೆ, ಕಾಳು ಸೈಜ್ ಅಂದ್ರೆ ಏನು, ಪ್ಲಾಟ್ ಒಳಗೆ ಈ ತಂಡಿ ಜಾಸ್ತಿ ಆಗೈತೆ ರೀ. ತಂಡಿ ಜಾಸ್ತಿ ಆಗಿರೋದ್ರಿಂದ ಏನಪ್ಪ ಅಂದ್ರೆ ಕಾಳು ಸೈಜ್ ಆಗ್ಬೇಕು ಒಂದು. ಪ್ಲಸ್ ಏನಪ್ಪ ಅಂದ್ರೆ ಮಾಲ ಪಲ್ಪ್ ಒಳಗೆ ಬರಬೇಕು. ಮಾಲ್ ಪಲ್ಪ್ ಒಳಗೆ ಅಂದ್ರೆ ಈಗ ಬರಂಗಿಲ್ಲ. ನೆಕ್ಸ್ಟ್ ನಿಮ್ಮ ಕಾಯಿ ಕಟಿಂಗ್ ಮಣಕ್ ಮಾಡಿದ್ರೆ ಅವಾಗ ಏನಪ್ಪ ಅಂದ್ರೆ ಮಾಲ್ ಪಲ್ಪ್ ಒಳಗೆ ಬರ್ಬೇಕಂದ್ರೆ ಮುಂದಿನ ನಿಯೋಜನೆ ಏನಪ್ಪ ಈಗ ಮಾಡ್ಕೋಬೇಕು. ಈಗ ಏನು ಮಾಡ್ಕೋಬೇಕು ಅನ್ನೋ ಸದ್ಯದ ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಐತಿ. ಎಲ್ಲರಿಗೂ ರೈತರಿಗೆ ಶೇರ್ ಮಾಡ್ರಿ. ಇದನ್ನ ಜಾಸ್ತಿ ಏನಪ್ಪ ಅಂದ್ರೆ ಫೋಕಸ್ ಕೊಟ್ಟು ನೋಡ್ರಿ. ಯಾರಿಗೆ ಗೊತ್ತಿರಂಗಿಲ್ಲ ಅವರಿಗೆ ಸ್ವಲ್ಪ ಏನಪ್ಪ ಅಂದ್ರೆ ಈ ವಿಡಿಯೋನ ಜಾಸ್ತಿ ಶೇರ್ ಮಾಡಿ ಹೇಳ್ರಿ. ಈ ವಿಡಿಯೋದಾಗ ಹೇಳುವಂಥ ಕಂಟೆಂಟ್ಸ್ ಮತ್ತು ಔಷಧಿ ಗೊಬ್ಬರ ಭಾಳ ಮಹತ್ವದ ಅದಾವ ರೀ. ಅದನ್ನೇನಪ್ಪ ಅಂದ್ರೆ ಕರೆಕ್ಟಾಗಿ ಕೇಳ್ಕೊರಿ. ಪ್ಲಾಟ್ದಾಗ ನೀವು ಫಸ್ಟಿಗೆ ಏನು ಮಾಡ್ತೀರಿ, 50ರಿಂದ 60 ಪ್ಲಾಟ್ ಒಳಗಿದ್ರೆ ಏನಪ್ಪ ಅಂದ್ರೆ ನಿಮ್ಮ ಕಾಳು ಸೈಜ್ ಆಗಿರ್ಲಿಕ್ಕಂದ್ರೆ ಫಸ್ಟಿಗೆ ಏನಪ್ಪ ಅಂದ್ರೆ ಔಷಧಿ ಯಾವ್ದು ಹೇಳ್ ಸ್ಪ್ರೇಕ್ ಏನು ತಗೋಬೇಕಂದ್ರೆ ಫಸ್ಟಿಗೆ ಕಾಳು ಸೈಜ್ ಆಗಿರ್ಕ 50ರಿಂದ ಪ್ಲಾಟ್ 50 45ರಿಂದ 55ರಿಂದ ಒಳಗಡೆ ಏನಾರ ಪ್ಲಾಟ್ ಇತ್ತಂದ್ರೆ ನಿಮ್ದು ಫಸ್ಟಿಗೆ ಏನು ಮಾಡ್ರಿ, ಜಿ ಎ ಕೊಡ್ರಿ. ಅಂದ್ರೆ ಏನು 100ಕ್ಕೆ 3 ಗ್ರಾಮ್ ಜಿ ಎ ಕೊಡ್ರಿ. ಪ್ಲಸ್ ಏನಪ್ಪ ಅಂದ್ರೆ ಸೈಜರ ಮೂರಲ್ಲಿ ಹಾಕ್ರಿ ಸೈಜರ. ಆಮೇಲೆ 0 5 9 ಗೊಬ್ಬರ ಹಾಕೋರಿ. ಈ ಆಮೇಲೆ ಅದ್ರೊಳಗೆ ಏನಪ್ಪ ಅಂದ್ರೆ ಒಂದು ಬಿಗ್ ಮ್ಯಾಕ್ಸ್ ಹಾಕೋರಿ. ಈ ರೀತಿ ಏನಪ್ಪ ಅಂದ್ರೆ ಒಟ್ಟು ಕೂಡ ಹಾಕೊಂಡು ಹೊಡೆದ್ರಿಂದ ಕಾಳು ಸ್ವಲ್ಪ ಸೈಜ್ ಒಳಗೆ ಬರತ್ತಿ. ಸೈಜ್ ಒಳಗೆ ಬರೋದ್ರಿಂದ ಏನಾಕತಿ ಮತ್ತು ಇದೇ ರೀತಿ ಏನಪ್ಪ ಮ್ಯಾಲೆ ಸ್ಪ್ರೇ ಕೊಡೋದು ಅಷ್ಟೇ ಅಲ್ಲದೆ ಡ್ರಿಪ್ನಾಗ ಕೊಡೋದು ಏನಪ್ಪ ಅಂದ್ರೆ ಭಾಳ ಮಹತ್ವದ ಐತಿ. ಮತ್ತು ಇನ್ನೊಂದು ಹೆಂಗೆ ಈ ಡ್ರಿಪ್ನಾಗ ಏನು ನಾ ಹೇಳತ್ನಲ್ಲ ಈಗ, ಇದು ಔಷಧಿಗಳು ಭಾಳ ಅಂದ್ರೆ ವೆರಿ ಇಂಪಾರ್ಟೆಂಟ್ ಅದಾವು. ಮತ್ತು ಈ ಔಷಧಿ ಏನಪ್ಪ ಅಂದ್ರೆ ಡ್ರಿಪ್ನಾಗ ಕೊಡೋದ್ರಿಂದ ನಿಮ್ಗೆ ಆಟೋಮೆಟಿಕ್ ಏನಂದ್ರೆ ಮಾಲ ಮುಂದೆ ಜಾಸ್ತಿ ಪಲ್ಪ್ ಆಕತ್ರಿ. ಪಲ್ಪ್ ಅನ್ನಕೇನು ನಿಮಗೆ ಏನು ಅನ್ಸಂಗಿಲ್ಲ, ಅದು ಕಾಳು ಸೈಜಿಂಗ್ ಒಳಗೆ ಜಾಸ್ತಿ ಬರುತ್ತೆ. ಅದು ಸೈಜಿಂಗ್ ಒಳಗೆ ಎಷ್ಟು ದಿನದಾಗ ಬರುತ್ತೆ ಅಂದ್ರೆ ನೀವು ಅದು ಔಷಧಿ ಡ್ರಿಪ್ನಾಗ ಕೊಟ್ಟರಂದ್ರೆ ನಿಮಗೇನಪ್ಪ ಅಂದ್ರೆ ಇವತ್ತು ಕೊಟ್ಟ ಹಿಡ್ಕೊಂಡು ಕರೆಕ್ಟ್ ಟೈಮಿಂಗ್ ಹಚ್ಚಿ 10 ದಿನದ ಒಳಗಡೆ ಏನಪ್ಪ ಅಂದ್ರೆ ನಿಮ್ಮ ಮಾಲ್ ಭಾಳ ಅಂದ್ರೆ ಭಾಳ ಫರಕ್ ಆಕತಿ. ನಾ ಈಗ ಆಲ್ರೆಡಿ ಏನಪ್ಪ ಅಂದ್ರೆ ಬಿಜ್ಜರಗಿ, ಆಮೇಲೆ ಕಳ್ಕೌಂಟ್ಗಿ ಆ ಕಡೆ ಈ ಕಡೆ ಎಲ್ಲ ಏನಪ್ಪ ಅಂದ್ರೆ ರೈತರಿಗೆ ಭಾಗದಾಗ ಮತ್ತು ಈ ಕಡೆ ಆ ಕಡೆ ಈ ಕಡೆ ಎಲ್ಲ ರೈತರು ಏನಪ್ಪ ಯೂಸ್ ಮಾಡೋ ರಿಸಲ್ಟ್ ಹೇಳ್ಯಾರ ನಮಗೆ. ಆಮೇಲೆ ಬಬಲೇಶ್ವರದಾಗ ಆ ಕಡೆ ಈ ಕಡೆ ಎಲ್ಲ ಹೇಳ್ಯಾರ. ಈ ಪ್ಲಾಟ್ ಏನೈತಿ ಬಬಲೇಶ್ವರದ ಪ್ಲಾಟ್ ಐತಿ. ಇದು ಸೈಜ್ ನೋಡ್ಬೋದು ನೀವು ಯಾವ ರೀತಿ ಬಂದೈತೆ ಈಗಿಂದ. ಅಣ್ಣ ಸ್ವಲ್ಪ ಸೈಜ್ ಹಿಡ್ದ್ರಿ ಈ ಕಡೆ. ಇದೇನಪ್ಪ ಅಂದ್ರೆ ಈಗ ಮಾಣಿಕ್ಯ ಒಂದು ಪ್ಲಾಟ್ ಐತ್ರಿ ಇದು. ಸ್ವಲ್ಪ ಪಾಯಿಂಟು ನೋಡ್ಬೋದು, ಕಾಳಿನ ಪಾಯಿಂಟ್ ಹಂಗೆ ಐತಿ ಅಂತೇಳಿ. ಸೈಡ್ ಬ್ರಾಂಚಸ್ ಆಮೇಲೆ ಕಾಳು ಸೈಜ್ ಯಾವ ರೀತಿ ಆಗೈತೆ ಅಂತೇಳಿ. ಇದು ಒಟ್ಟ ಕೇವಲಪ್ಪ ಅಂದ್ರೆ ಔಷಧಿ ಇದು ಕೊಟ್ಟ ಏನಪ್ಪ 4ರಿಂದ 5 ದಿನ ಆಗೈತೆ ಬರೀ. ಈಗ ಇನ್ನೂ ಕಾಳು ಏನಪ್ಪ ಅಂದ್ರೆ ಸೈಜ್ ಒಳಗೆ ಬರತ್ತೆ ರೀ. ಈ ರೀತಿ ಏನು ನೋಡಿದ್ರೆ ಪ್ಲಾಟ್ ಇದು ಏಕ ಏನಪ್ಪ ಅಂದ್ರೆ ಪ್ಲಾಟ್ ಇದೇ ರೀತಿ ಐತಿ. ಇಲ್ಲಿ ಸ್ವಲ್ಪ ಈ ಕಡೆ ತೊಗೊಂಬರಲ್ಲ ಸ್ವಲ್ಪ ಮತ್ತೆ ಈ ರೀತಿ ತೋರ್ಸಿ, ಪೂರ್ತಿ ತೋರಿಸ್ರಿ. ರೈತ ಬಂದ್ರೆ ಇದು ಇಷ್ಟ ಆಯ್ತು. ಈ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಪ್ಲಾಟ್ ಒಳಗೆ ಸೈಜ್ ಒಳಗೆ ಮ್ಯಾಲ ದಿನ ಸ್ಪ್ರೇ ಕೊಡೋದು. ಮತ್ತು ನೀವೇನಪ್ಪ ಅಂದ್ರೆ ಡ್ರಿಪ್ನಾಗ ಏನು ಕೊಡ್ಬೇಕಪ್ಪ ಅಂದ್ರೆ ನಿಮ್ಗೆ ಪ್ಲಸ್ಟಿಗೆ ಏನಪ್ಪ ಅಂದ್ರೆ ನಾವು ಕಾಂಪ್ಲೇನ್ ಜೊತೆ ಹಾಕಿದ್ರೆ ಡ್ರಿಪ್ನಾಗ ಏನಪ್ಪ ಅಂದ್ರೆ ಕಂಪಲ್ಸರಿ ಎಲ್ಲರೂ ಯಾರು ಬಿಟ್ಕೊಂಡಿಲ್ಲ, ಯಾರು ರೈತರಿಗೆ ಯಾರು ಸಿಕ್ಕಿಲ್ಲ ಕಾಲ್ ಮಾಡ್ರಿ. ನಿಮ್ಗೆ ಒಂದ್ ಕಡೆ ಒದಗಿಸಾಕ ನಾವು ವ್ಯವಸ್ಥೆ ಮಾಡ್ತೀವಿ. ಯಾಕಂದ್ರೆ ಅದು ಭಾಳ ಇಂಪಾರ್ಟೆಂಟ್ ಐತಿ. ನಿಮಗೆ ಈಗೇನು ಅನ್ಸಂಗಿಲ್ಲ. ಅದು ನೆಕ್ಸ್ಟ್ ಟೈಮ್ ನಾವು ಮಾಲ್ ಪಲ್ಪ ಆಗ್ಬೇಕಾಗಿತ್ತಪ್ಪ ಅಂದ್ರೆ ಏನಪ್ಪ ಅಂದ್ರೆ ನೀವು ಕರೆ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಇದನ್ನ ಏನಪ್ಪ ಅಂದ್ರೆ ಡ್ರಿಪ್ನಾಗ ಏನಪ್ಪ ಅಂದ್ರೆ ಎಕರೆಕನ 20 ಲೀಟರ್ ಬರುತ್ತೆ ಅಂದ್ ಕೊಡು. ನೆಕ್ಸ್ಟ್ ಏನು ಮಾಡ್ರಿ, ಪವರ್ ಗೋಲ್ಡ್ ಅಂತ ಬರತ್ರಿ. ಪವರ್ ಗೋಲ್ಡ್ ಏನಪ್ಪ ಅಂದ್ರೆ 60 ದಿನದ ಮುಂಚೆ ಅದು 60 ದಿನ ಆದ ತಕ್ಷಣ ಏನ್ರಿ ಪವರ್ ಗೋಲ್ಡ್ ಕೊಡ್ರಿ. ಪವರ್ ಗೋಲ್ಡ್ ಕೊಟ್ಟಂದ್ರೆ ಏನಾಗತ್ತೆ, ಪ್ಲಾಟ್ದೊಳಗೆ ಇಷ್ಟು ಬರೀ ಆಗತ್ಲೆ ಕಾಳದ ಸೈಜಿಂಗ್ ಒಳಗೆ ಮತ್ತೆ ಏನಪ್ಪ ಅಂದ್ರೆ ಮಾಲ್ ಪಲ್ಪ್ ಒಳಗೆ ನಿಮ್ಗೆ ಏನಪ್ಪ ಅಂದ್ರೆ ಪೂರ್ತಿ ಕೊಟ್ಟು 7 ದಿನದಾಗ ಏನಪ್ಪ ಅಂದ್ರೆ ಪೂರಾ ರಿಸಲ್ಟ್ ಗೊತ್ತಾಗತ್ತೆ ನಿಮ್ಗೆ ಯಾವ ರೀತಿ ಆಗತ್ತೆ ಅನ್ನೋದು. ಇದರದ ರಿಸಲ್ಟ್ ಮುಂದೆ ನಿಮಗೆ ನಿಮ್ಮ ಪ್ಲಾಟ್ದಾಗ ಮಮ್ಮಿ ಹಾಕಿರ್ಬೇಕು ಮತ್ತು ಮಮ್ಮಿ ಹಾಕ್ತಿರ್ಬೋದು. ಮತ್ತೆ ಏನಪ್ಪ ಅಂದ್ರೆ ಮಾಲ್ ನಮ್ದು ವೇಟ್ ಬೀಳಂಗಿಲ್ಲ ರೀ. ಪ್ಲಾಟ್ ಒಳಗೆ ಫುಲ್ ಲೋಡ್ ನೋಡಾಕಿರತ್ತೆ, ಬಟ್ ವೇಟ್ ಬಿದ್ದಿರಂಗಿಲ್ಲ. ವಾಪಸ್ ನೆಕ್ಸ್ಟ್ ಏನಪ್ಪ ಅಂದ್ರೆ ಪ್ಲಾಟ ಸೈಜಿಂಗ್ ಒಳಗೆ ಬಂದಿರಂಗಿಲ್ಲ. ಮತ್ತು ಎಷ್ಟೇ ಜೇ ಹೊಡೆದ್ರ ಏನ ಮಾಡಿದ್ರು ನಮ್ಮ ಕಾಳ ಉಬ್ಬಂಗಿಲ್ಲ ಅಂತಿರ್ತಾರಲ್ಲ, ಅಂಥವ್ರು ಏನೈತಿ ಜಾಸ್ತಿ ಇದನ್ನ ವಿಡಿಯೋ ನೋಡ್ರಿ, ಇದರಿಂದ ಹೆಲ್ಪ್ ಪಡ್ಕೋರಿ ನೀವು. ಇದೇ ರೀತಿ ಏನಾಕತಿ, ಈ ಪ್ಲಾಟ್ ಇದನ್ನ ಮಾಡೋದ್ರಿಂದ ಏನಾಕತಿ ನಿಮಗೆ ನಾ ಏನಪ್ಪ ಅಂದ್ರೆ ನಾವು ಈಗ ಕೊಡುವಂಥ ಔಷಧ ಮೇಲೆ ನಿಮಗೆ ಕಂಪಲ್ಸರಿ ಏನಪ್ಪ ISO mark ಐತ್ರಿ. ISO mark ಅಂದ್ರೆ ಏನಪ್ಪ ಅಂದ್ರೆ ಒಂದು ಗೌರ್ಮೆಂಟ್ ಏನೋ ಅಧಿಕೃತವಾಗಿರಿಂದ MNC company ಏನಪ್ಪ ಅಂದ್ರೆ ಏನಪ್ಪ ಅಂದ್ರೆ ಸರ್ಟಿಫೈಡ್ ಮಾಡಿದಂಥದ್ದು ಔಷಧ ಐತದ. ಅದರಿಂದ ಯಾವುದು ಏನಪ್ಪ ಅಂದ್ರೆ ಸೈಡ್ ಎಫೆಕ್ಟ್ ಇರಂಗಿಲ್ಲ. ಮತ್ತು ನಂಗೆ ಪ್ಲಾಟ್ದೊಳಗೆ ಫಿಕ್ಸ್ ರಿಸಲ್ಟ್ ಅಂತ ಇರೋದ್ರಿ. ಅದು ಫಿಕ್ಸ್ ರಿಸಲ್ಟ್ MNC ಕಂಪ್ನಿಗಳು ಹಂಗೆ ಇದನ್ನ ಮಾಡಿರಂಗಿಲ್ಲ. ಆ ರೀತಿ ಏನು ಮಾಡ್ರಿ, ಅದನ್ನ ಡ್ರಿಪ್ನಾಗ ಏನು ಪವರ್ ಗೋಲ್ಡ್ ಡ್ರಿಪ್ನಾಗ ಕೊಡ್ತಿರಲ್ಲ, ನಿಮ್ಗೆ ಸೈಜ್ ಏನಪ್ಪ ಅಂದ್ರೆ ಜಾಸ್ತಿ ಏನಪ್ಪ ದಿನಕ್ಕೆ ದಿನಕ್ಕೆ ಪ್ಲಾಟ್ ಬರ್ಬೇಕಾಗತ್ತೆ. ಇನ್ನೊಂದು ಏನು ಹೇಳಬೇಕಾಗಿತ್ತು, ಅದ ಕ್ಯಾನ್ ಒಂದು ಸ್ವಲ್ಪ ಸೈಜ್ ಒಳಗೆ ಬಂದಿರತ್ತೆ ನಿಮ್ಗೆ ಸಾಕಪ್ಪ ನಮ್ಗೆ ಸೈಜ್ ಅಂತ ಹೇಳಿ ಬಿಟ್ಟಿರ್ತೀರಿ ನೀವು. ಇನ್ನೊಂದು ಸ್ವಲ್ಪ ಸೈಜ್ ಬರ್ಲತ್ ಕೊಟ್ರೆ ತಿರ್ಗೋರು ನೀವು ಕಾಳ ಹೇಳ್ತಾ ಮತ್ತೆ ಏನು ಅಟ್ ದಪ್ಪ ಆಕತ್ತದ ಮತ್ತು ಒಳಗೆ ಅಟ್ ಪಲ್ಪ್ ಕಾಣ್ತಂತೈತಿ. ಅಟ್ ಏನಪ್ಪ ಅಂದ್ರೆ ಡೇಂಜರಸ್ ರಿಸಲ್ಟ್ ಐತೆ ಅದ್ರದ. ಅದ್ರೊಂದು ಯೂಸ್ ಮಾಡ್ಕೋರಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಈಗ ನೆಕ್ಸ್ಟ್ 70 ಡೇಸ್ ಅಬೋ ನಿಮ್ಮ ಮಮ್ಮಿ ಆಗಬಾರತ್ತೆ, ಅದೊಂದು ಬರುತ್ತೆ ನೆಕ್ಸ್ಟ್. ಅದನ್ನ ಏನಪ್ಪ ನೆಕ್ಸ್ಟ್ ವಿಡಿಯೋದನ್ನ ಮಾಡಿ ಹೇಳ್ತೇನೆ ನಿಮ್ಗೆ. ಅದನ್ನ ಏನಂತ ಅವಾಗ ಯೂಸ್ ಮಾಡೋದಿರ್ತ. ಈ ಫಸ್ಟಿಗೆ ಏನು ಮಾಡಿ ಪ್ಲಾಟ್ದಾಗ 50 ಫ್ಲವರಿಂಗ್ ಮುಗಿದ ತಕ್ಷಣ ಏನು ಮಾಡಿ ಡ್ರಿಪ್ನಾಗ ಕಾಂಪ್ಲೇನ್ ಜಿ ಅಂತ ಬಿಟ್ಕೋರಿ. ಪ್ಲಸ್ ಆಮೇಲೆ 60 ದಿನ ಆದ್ಮೇಲೆ ಏನಪ್ಪ ಪವರ್ ಗೋಲ್ಡ್ ಬಿಟ್ಕೋರಿ. ಈ ರೀತಿ ಎರಡೂ ಬಿಟ್ಕೋರಿಂದ ಏನಾಕತ್ತೆ, ನೀವು ಪ್ಲಾಟ್ದೊಳಗೆ ಪ್ಲಾಟ್ ಒಳಗೆ ಸೈಜ್ ಅಂತೂ ನೀವು ಜಾಸ್ತಿ ಜಬರ್ದಸ್ತ್ ಆಗತ್ತೆ. ನೀವು ಇನ್ನೊಂದು ಏನು ಮಾಡ್ರಿ, ಸೆಟ್ಟಿಂಗ್ ಜೆ ಹೊಡೆದ ತಕ್ಷಣ ಯಾರು ಏನಪ್ಪ ಅಂದ್ರೆ ಕಾಳು ಭಾಳ ಸಣ್ಣ ಇರ್ತಾರೆ, ನಮ್ಮ ಉಬ್ಬಂಗಿಲ್ಲ ಅಣ್ಣವ್ರು, ಅವ್ರ ಮಾತ್ರ ಏನಪ್ಪ ಅಂದ್ರೆ ಒಂದು ಜೆ ಹಾಕೋರಿ. ಇದನ್ನ ಡ್ರಿಪ್ನಾಗ ಏನು ಕೊಟ್ಟಿರ್ತಿರಲ್ಲ ನೀವು ಮ್ಯಾಲ ಜೆ ಹಾಕೋ ಅವಶ್ಯಕತೆನೂ ಹತ್ತಂಗಿಲ್ಲ ನಿಮಗೆ. ಯಾಕಪ್ಪ ಅಂದ್ರೆ ಅಷ್ಟು ಏನಪ್ಪ ಅಂದ್ರೆ ಪ್ಲಾಟ ದಪ್ಪ ಆಕತ್ರಿ ಕಾಳ, ಆಮೇಲೆ ಒಳಗೆ ಮಾಲ್ ಪಲ್ಪ್ ಕಾಣತೈತಿ. ಇದರಿಂದ ಏನಾಗೈತಿ, ಈ ಪ್ಲಾಟ್ದಾಗ ನೀವು ಇದನ್ನೂ ಬಿಟ್ಟ ಮ್ಯಾಲ ಸ್ಪ್ರೇನು ಹೊಡೆದ್ರ ಅಂತ ತಿಳ್ಕೊರಿ ನೀವು ಮಾಲ ಸಿಕ್ಕಾಪಟ್ಟೆ ದಪ್ಪ ಹಾಕಿದ್ರಿಂದ ಹೆವಿಯಾಗಿ ರಾಟಿಂಗ್ ಹಾಕತೈತಿ. ಫಸ್ಟಿಗೆ ಏನು ಮಾಡ್ರಿ, ಇನ್ನೊಂದು ಹೆಂಗೆ ಜೇನು ಕಮ್ಮಿ ಮಾಡ್ರಿ. ನೀವು ಸೆಟ್ಟಿಂಗ್ ಜೆ ಆದ ತಕ್ಷಣ ಒಂದು ಜೆ ಹಾಕ್ರಿ, ಹಾಕ್ಲಿಕ್ಕಂದ್ರೂ ಬಿಡ್ರಿ. ಯಾಕಂದ್ರೆ ಅಂದ್ರೆ ಜೆ ಹಾಕ್ಲಿಕ್ಕಂದ್ರೆ ನಿಮ್ಗೆ ಭಾರಿ ಬೆನಿಫಿಟ್ ಆಕತಿ. ಈಗ ಏನಾಕತಿ, ಪ್ಲಾಟ್ ಒಳಗೆ ನೀವು ನೋಡ್ಬೋದು, ನೀವು ಈಗ ಸೆಟ್ಟಿಂಗ್ ಜೆ ಆದ ತಕ್ಷಣ ಜೆ ಹಾಕಿದ್ರಿಪ್ಪ ಅಂದ್ರೆ ಏನಾಕತಿ, ಮಾಲ್ ಸ್ವಲ್ಪ ದಮ್ಮ ಒಳಗೆ ಸೈಜ್ ಒಳಗೆ ಬರ್ತೈತಿ. ಬಟ್ ಅದು ಒಳಗೆ ರಿಸಲ್ಟ್ ಏನಪ್ಪ ಅಂದ್ರೆ ನಾಳೆ ನೀವು ಶೆಡ್ಡಿ ಹಾಕಿದ ತಕ್ಷಣ ಏನಾಕತಿ, ಮಾಲ್ ರೌಂಡ್ ಬೀಳ್ತಿಕ್ರ ನೀರಿಗೆ ಬಿದ್ದಕಿರ ಏನಪ್ಪ ಅಂದ್ರೆ ಮಾಲ ವೇಟೇಜ್ ಒಳಗೆ ಬರಂಗಿಲ್ಲ. ಬಟ್ ನಾವು ಈಗ ಏನು ಹೇಳತ್ತಿಲ್ಲ ನಿಮಗೆ, ಪವರ್ ಗೋಲ್ಡ್ ಡ್ರಿಪ್ನಾಗ ಬಿಡೋದ್ರಿಂದ ಏನಾಕತಿ, ಪ್ಲಾಟ್ ಒಳಗೆ ಸೈಜ್ ಒಳಗೆ ಬರತ್ತಿ. ನೀವು ನಾಳೆ ಯಾವ ರೀತಿ ಮಾಲ್ ರ್ಯಾಕ್ನ ಹಾಕ್ತಿರಲ್ಲ, ಅದೇ ರೀತಿ ಏನಪ್ಪ ಅಂದ್ರೆ ನಿಮ್ಮ ಮಣಕ್ ತಗೋಬೋದ್ರಿ. ಈ ರೀತಿ ಏನಪ್ಪ ಅಂದ್ರೆ ಅಟ್ ರಿಸಲ್ಟ್ ಗ್ಯಾರಂಟಿ ಐತಿ ಇದ್ರದ. ನಾವ್ ಏನಪ್ಪ ಅಂದ್ರೆ ಸತತ 2-3 ವರ್ಷ ಇದನ್ನ ಮಾಡತ್ತೀವಿ, ರಿಸಲ್ಟ್ ರೈತರಿಗೆ ಚಲೋ ಅನ್ಸೈತಿದ. ಈ ರೀತಿ ಏನಪ್ಪ ಅಂದ್ರೆ ನೀವು ಪ್ಲಾಟ್ ಒಳಗೆ ಸೈಜ್ ಯಾವ ರೀತಿ ಮಾಡ್ಕೋಬೇಕ್ರಲ್ಲ, ಆ ರೀತಿ ಏನಕ್ಕಿಂತ ಇದನ್ನ ಮಾಡ್ರಿ. ಇದನ್ನ ಸ್ವತಃ ಏನಪ್ಪ ಅಂದ್ರೆ ನಮ್ಮ ಪ್ಲಾಟಿಗೆ ಅಂತ ನನ್ನ ಪ್ಲಾಟಿಗೂ ಸ್ವಂತನ ಇದನ್ನ ಈಗ ಏನಪ್ಪ ಇವತ್ತು ಪ್ಲಾಟ್ ನಮ್ದು 70 ದಿನ ಆಯ್ತು. ನಮ್ಮ ಪ್ಲಾಟಿಗೆ ಅವ್ರು ಸ್ವಂತ ಈಗ 2 ಸಲ ಬಿಟ್ಟನ್ರಿ, ನಮ್ಗೆ ಸಾಕಾಗೈತೆ. ಸೈಜ್ ಅಂತೂ ಸಿಕ್ಕಾಪಟ್ಟೆ ಆಗೈತಿ, ಸೈಜ್ ನಾ ಇದನ್ನೂ ಆಗಿಲ್ಲ. ಮತ್ತೆ ಇನ್ನೊಂದು ಹೆಂಗೆ ನೆಕ್ಸ್ಟ್ ನಿಮ್ಗೆ ಇನ್ನೊಂದು ವಿಡಿಯೋದಾಗ ಏನಪ್ಪ ಅಂದ್ರೆ ಯಾರ್ಯಾರು ರೈತರು ಇದನ್ನ ಯೂಸ್ ಮಾಡ್ಯಾರಲ್ಲ ಅವ್ರದ್ದು ನಿಮಗೆ ಬೆನಿಫಿಟ್ ತೋರಿಸ್ತಾನೆ ನಾ. ಯಾವ ರೀತಿ ನಿಮ್ಗೆ ಏನು ಅನ್ಸೈತಿ, ರಿಸಲ್ಟ್ ಏನು ಅನ್ಸ ಅನ್ನೋದು ಅದನ್ನು ನೋಡ್ಕೊರಿ. ಮತ್ತು ಇನ್ನೊಂದು ಹೆಂಗಪ್ಪ ಅಂದ್ರೆ ಪ್ಲಾಟ್ದೊಳಗೆ MNC company certified ISO mark ಐತಿ ಕ್ಯಾನಿ ಮ್ಯಾಗ. ಇದು ಕಂಪಲ್ಸರಿ ಎಲ್ಲರಿಗೂ ನೆನಪಿರಲಿ. ಪ್ಲಾಟ್ ಒಳಗೆ ನಿಮಗೆ ಕೊಟ್ಟಿರ್ತಾರೆ ಅವ್ರು ಇವ್ರು ಬೇರೆ ಔಷಧ ಕೊಟ್ಟು ಹಂಗೆ ಇರ್ತದೆ. ಬಟ್ ಇದೇನಪ್ಪ ಅಂದ್ರೆ ರಿಸಲ್ಟ್ ಏಕ್ ನಂಬರ್ ಟಾಪ್ ಒಳಗೆ ಐತಿ. ನಿಮ್ಗೆ ಸಿಗಂಗೆ ನಾ ಅಂತ ಎಲ್ಲದರ ವ್ಯವಸ್ಥೆ ಮಾಡಿರ್ತೀವಿ. ಯಾರು ಜಾಸ್ತಿ ಇದು ಯೂಸ್ ಮಾಡೋರು ಯಾರಪ್ಪ ಅಂದ್ರೆ ಕಾಳು ಉಗ್ತಿರಂಗಿಲ್ಲ ಅವ್ರ. ಪ್ಲಸ್ ಏನಪ್ಪ ಅಂದ್ರೆ ನಮ್ಮದು ಮಾಲ್ ವೇಟೇಜ್ ಬೀಳ್ತಿರಂಗಿಲ್ಲ ಅವ್ರ. ಮತ್ತು ಮಾಲ್ ಶೈನಿಂಗ್ ಬರಬೇಕು, ಸೈಜಿಗೆ ಬೀಳಬೇಕು. ಮತ್ತು ನಿಮ್ಗೆ ನಾಳೆ 3 ಕಿಲೋಕ್ಕೆ 1 ಕಿಲೋ ಮಣಕ್ಕೆ ಬೀಳ್ಬೇಕಂತ ಯಾರು ಇರ್ತಿರಲ್ಲ ಅಂಥವ್ರು ಮಾತ್ರ ಏನಪ್ಪ ಅಂದ್ರೆ ಯೂಸ್ ಮಾಡ್ಕೊರಿ. ನಿಮಗೆ ಏನಪ್ಪ ಅಂದ್ರೆ ನೆಕ್ಸ್ಟ್ ವಿಡಿಯೋದಾಗ ಏನಂತ ನೆಕ್ಸ್ಟ್ ಹೇಳ್ತಿರ್ತೀನಿ. ನಮಸ್ಕಾರ.